ಪ್ಲಾಸ್ಟಿಕ್ ತ್ಯಾಜ್ಯಗಳನ್ನು ಎಲ್ಲೆಂದರಲ್ಲಿ ಎಸೆದು ಸಮುದ್ರ ಸೇರಿ ಉಂಟಾಗುವ ಮಾಲಿನ್ಯ ಮತ್ತು ದುಷ್ಪರಿಣಾಮಗಳ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸಲು ಉಡುಪಿಯ ಕುರ್ಕಾಲು ಸ್ಮಾರ್ಟ್ ಆರ್ಟ್ ಸಂಸ್ಥೆಯು ವಿಶಿಷ್ಟ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಕುರ್ಕಾಲು ಸ್ಮಾರ್ಟ್ ಆರ್ಟ್ ಸಂಸ್ಥೆಯ ಅಜಯ್ ನೇತೃತ್ವದ ತಂಡವು ಪರಿಸರ ಸಂರಕ್ಷಣೆಯ ಕಾಳಜಿ ಉಳ್ಳ ವಿವಿಧ ವೇಷಧಾರಿಗಳನ್ನು ಸಿದ್ಧಪಡಿಸಿದೆ. ಈ ವೇಷಧಾರಿಗಳು ಉಡುಪಿ ನಗರ ಮತ್ತು ಹೊರವಲಯದ ಬೇರೆ ಬೇರೆ ಭಾಗಗಳಿಗೆ ತೆರಳಿ ಜನರನ್ನ ರಂಜಿಸುವ ಮೂಲಕ ಪ್ಲಾಸ್ಟಿಕ್ ದುಷ್ಪರಿಣಾಮಗಳ ಬಗ್ಗೆ ಜಾಗೃತಿ ಮೂಡಿಸಲಿದ್ದಾರೆ. ಇದು ತಮ್ಮ ಸಂಸ್ಥೆಯ ಮೂರನೇ ವರ್ಷದ ಕಾರ್ಯಕ್ರಮವಾಗಿದೆ ಎಂದು ಅಜಯ್ ಅವರು ಮಾಹಿತಿ ನೀಡಿದ್ದಾರೆ. ಈ ಬಾರಿ ವಿಭಿನ್ನ ವೇಷ ಹಾಕಿ ಪರಿಸರ ಕಾಳಜಿ ಮೆರೆಯುತ್ತಿದ್ದು, ಈ ವೇಷದ ಬಗ್ಗೆ ಸಾರ್ವಜನಿಕ ವಲಯದಲ್ಲಿ ಮೆಚ್ಚುಗೆ ವ್ಯಕ್ತವಾಗಿದೆ.
ಪಬ್ಲಿಕ್ ತ.
ಟೀಮ್ ಸ್ಮಾರ್ಟ್ ಆರ್ಟ್ ಕುರ್ಕಾಲ್ದ ಒಂದು ಮೂಜನೇ ವರ್ಷದ ವಿಶಿಷ್ಟ ವೇಷ. ನಿಗರೆ ಲಾಸ್ಟ್ ಇಯರ್ ತೂದುಪೆರೆಯವು ಎಂಕ್ಲು ನಮ್ಮ ಆರ್ಜೆಡ್ ಪಿ ಮಲ್ಪೆದ ರೋಡ್ದ ಬಗ್ಗೆ ಒಂಜಿ ಎಡ್ಡೆ ಕಾನ್ಸೆಪ್ಟ್ ಮಲ್ತ ಒಂಜಿ ವೇಷ ಮಲ್ತಿದ್ದ. ಅವು ಮಸ್ತ್ ರೀಚ್ ಆದಿತ್ತುಂಡು. ಐಕ್ ಮೀಡಿಯಾದಾಗ್ಲ ಎಂಕಲೆಗ್ ಮಸ್ತ್ ಸಪೋರ್ಟ್ ಮಲ್ದೆರ್. ಅಂಚನೆ ಈ ವರ್ಷ ಎಂಕ್ಲು ಈ ದಾದ ಪನ್ಪಡ ಈ ಜಲಚರ ಜೀವಿಗ್ ಹಾನಿ ಆಪಿನ ಬಗ್ಗೆ ಒಂಜಿ ಎಡ್ಡೆ ಕಾನ್ಸೆಪ್ಟ್ ದೀದ್ ಒಂಜಿ ವೇಷ ಮಲ್ದ. ಐಟ್ ಈ ಮೀನು ಬೊಕ್ಕ ಇರ್ನ ನೀರ್ದಡಿಟ್ ದಾದ ಬರೋಂಡು ಆಕ್ಟೋಪಸ್ ಅಂಚಿನ ಪೂರ ವಿಷಯನ್ ಗೆತೊಂದು ಈ ಪ್ಲಾಸ್ಟಿಕ್ ಈ ದಿನನಿತ್ಯ ಪ್ಲಾಸ್ಟಿಕ್ದ ಬಳಕೆ ಜಾಸ್ತಿ ಆವೊಂದುಂಡು. ಅವೇನ್ ನಮ್ಮ ಉಂತಾವೊಡು, ಆಯ್ನಾತ್ ಕಡಿಮೆ ಮಲ್ಪೊಡು. ಐತ ಬಗ್ಗೆ ಈ ಕಾನ್ಸೆಪ್ಟ್ ದೀದ್ ಯಾನ್ ಈ ವೇಷನ್ ರೆಡಿ ಮಲ್ದೆ. ಇನಿ ಎಂಕ್ಲು ಉಡುಪಿದ ಈ ರಥ ಬೀದಿ ಆವೊಡು, ಮಲ್ಪೆ ಅಂಚಿನ ಮಾತ ಏರಿಯಾಗ್ ಎಂಕ್ಲು ಪೋವೊಂದುಲ್ಲ. ಅಂಚನೆ ಎನ್ನ ಟೀಮ್ದಾಗ್ಲು ಎನ್ನ ಟೀಮ್ದಾಗ್ಲು ಎಂಕ್ ಮಸ್ತ್ ಸಪೋರ್ಟ್ ಮಲ್ದೆರ್. ಈ ಕಡಿಮೆ ಬಂಡಲ ಒಂಜಿ ರಡ್ಡ್ ತಿಂಗಳು ಎಂಕ್ಲು ಈ ವರ್ಕ್ ಮಲ್ತೊಂದುಲ್ಲ. ಐತೊಟ್ಟುಗು ವೆಲ್ಡಿಂಗ್ ದಾವೊಡು, ವೆಲ್ಡಿಂಗ್ ಎಂಕಲ್ ಉಮೇಶ್ ಅನ್ನೆ ಬಂದು ಬಾರಿ ಎಡ್ಡೆ ವೆಲ್ಡರ್ ಆರ್. ಅವೇನು ಆಯ್ತಾ ಪೂರ ಆಯ್ತಾ ದಾದ ಉಂಡು ಚಿತ್ರಣದ ಪೂರ ಆಯ್ತಾ ವೆಲ್ಡಿಂಗ್ ಆರ್ ಮಲ್ದೆರ್. ಆಯ್ತಾ ಬೊಕ್ಕ ಎಂಕಲ್ ಆರ್ಟಿಸ್ಟ್ ನಕುಲು ಪೂರ ಒಟ್ಟಾದ್ ಮಲ್ತದ. ಅಂಚನೆ ಇಡೀ ಉಡುಪಿ ಜಿಲ್ಲೆಡೆ ಇರ್ ನಮ್ಮ ರಜ್ಜೆ ಗೊತ್ತುಜಿ, ಉಡುಪಿ ಜಿಲ್ಲೆಡೆ ಏಳ್ ಫೀಟ್ದ ನಮ್ಮ ಉಡುಪಿದ ಕಲಾತ್ಮಕ ಜಾನಪದ ಕುಣಿತ ಪನ್ಪಿನ ಹುಲಿವೇಷದ ಒಂಜಿ ಮಲ್ಲ ಟೋಪಿನ ಮಲ್ದ. ಅಂಚನೆ ಮಲ್ಲ ಗಾತ್ರದ ಪದ್ರಾಡ್ ಫೀಟ್ದ ಹುಲಿವೇಷದ ಕುಣಿತ ಅವೆಲ್ಲ ನಮ್ಮ ಫೈಬರ್ದ ಒಂಜಿ ಮಾಡೆಲ್ನ ಮಲ್ದ. ಅವೇನ ನಮ್ಮ ಮುಲ್ಪನಿ ಕುರ್ಕಾಳ್ಳಿ ಎಂಕಲ್ ದೀತ. ಅವೇನ್ ತೂವೆರೆಗ್ ಬರೊಲಿ, ಏರ್ಲ ಬತ್ತು ತೂದು ಪೋವೊಲಿ. ಅಂಚನೆ ನಮ್ಮ ಕಲೆ ಒರಿಯೋಡು, ನಮ್ಮ ಎಂಕಲ್ನ ಉದ್ದೇಶ ಕಲೆ ಒರಿಯೋಡು ಬಂದು ಮಲ್ತೊಂದುಲ್ಲ. ಉಂದೇನು ನೆಕ್ಸ್ಟ್ ದ ಜೋಕುಲು ಅವೇನು ಮುಂದುವರಿಸ್ಬೋಡು ಯಾನ್ ಆಶೆ ಮಲ್ತೊಂದು.